ಅಲ್ಲ, ಸಂಭ್ರಮ ಬಗ್ಗೆ ಹೇಳಬೇಕು ಅಂತಂದರೆ ಈ ತಾಲೂಕಿನ ರೈತರುಗಳು ಎಲ್ಲ ಡೈರಿ ಉತ್ತಮವಾದಂಥ ಎಲ್ಲ ರೈತರ ಮಕ್ಕಳುಗಳು. ಯಾಕೆಂದರೆ ರೈತರ ಮಕ್ಕಳುಗಳು ಅಂತಾರೆ ಏನು ಒಕ್ಕಲಿಗರೆ ಅಂತ ಏನಿಲ್ಲ, ರೈತಾಪಿ ಜನಾಂಗ ಎಲ್ಲ ಜನಾಂಗನೂ ಸೇರಿ ಎಲ್ಲ ಒಟ್ಟಾಗಿ ಸೇರಿ ನಮ್ಮ ಬೈರೇಗೌಡರಿಗೆ ಇವತ್ತು ಜಯಶೀಲರನ್ನಾಗಿ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ದುರಾಡಳಿತ ಇಲ್ಲಿರೋಂಥ ಶಾಸಕರಾಗಿರ್ಬೋದು, ಅಲ್ಲಿ ಇಲ್ಲಿನ ಲೀಡರ್ಗಳಾಗಿರ್ಬೋದು, ಏನ್ರಿ ಕಿರುಕುಳ ಕೊಟ್ಟಿರುವಂಥ ಕಿರುಕುಳ, ಇಲ್ಲಿಂದ ಆಫೀಸರ್ಗಳು, ಪೊಲೀಸ್ ಆಫೀಸರ್ಗಳು ಆಗಿರುವಂಥವ್ರು ಒಂದು ಯಾವುದೋ ಕಿಡ್ನಾಪ್ ಕೇಸ್ ಅಂತೇಳಿ ನೈಟ್ ಬೆಳಗ್ಗೆ ಎಲೆಕ್ಷನ್ ಇದೆ ನಮ್ಮದು, ಅವತ್ತು ನೈಟ್ ಕಿಡ್ನಾಪ್ ಕೇಸ್ ಕೊಟ್ಟವ್ರೆ ಅಂತೇಳಿ ಅವ್ರನ್ನ ನಮ್ಮ ಜಗದೀಶ್ ಚೌಧರಿನ ಕರ್ಕೊಂಡೋಗಿ ಸ್ಟೇಷನಿಗೆ ಕುಂಡ್ರಿಸ್ಕೊಂಬಿಟ್ರು. ತಿರ್ಗಾ ಅವರೇ ಬಂದು ಹೇಳಿಕೆ ಕೊಟ್ಟವ್ರೆ, ನನಗೆ ಯಾವುದೇ ಕಾರಣಕ್ಕೂ ನನಗೆ ಕಿಡ್ನಾಪ್ ಮಾಡಿಲ್ಲ, ಏನಿಲ್ಲ, ನಾನು ಸ್ವಯಂಕೃತದಿಂದ ಹೋಗಿದ್ದೀನಿ ಅಂತೇಳಿ. ಅದನ್ನು ಅಧಿಕಾರಿಗಳಿಗೆ ಮುಂದಿನ ದಿನಗಳಲ್ಲಿ, ಯಾಕೆಂದ್ರೆ ಇನ್ನು IG DIG ಇದ್ದಾರೆ, ಆ ಮುಂದಿನ ದಿನಗಳಲ್ಲಿ ನಾವು ಏನು ಕಾನೂನು ರೀತಿ ಏನು ಕ್ರಮ ತಗೊಬೇಕು ಅವರು ಕಾನೂನು ರೀತಿಯಾಗಿ ಅಧಿಕಾರಿಗಳ ಕ್ರಮ ತಗೊಂತೀವಿ. ಇಡೀ ತಾಲೂಕಿನ ಜನ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂತ ಅಂದರೆ ನಾವು ಧರಣಿ ಕುಂಡೋದು ಅಂತ ಖಂಡಿತವಾಗಿ ಧರಣಿ ಕೂತ್ಕೊಂತೀವಿ. ಏನ್ರಿ ಇಷ್ಟೊಂದು ದುರಾಡಳಿತ, ಎಲ್ಲ ರೈತರ ಮಕ್ಕಳುಗಳಿಗೆ ಇಷ್ಟೊಂದು ದುರಾಡಳಿತ ಮಾಡಿದ್ರೆ ಆಫೀಸರ್ಗಳು, ಇಲ್ಲಿನ ಶಾಸಕರುಗಳು, ಇಲ್ಲ ಲೀಡರ್ಗಳು, ಕಾಂಗ್ರೆಸ್ ಲೀಡರ್ಗಳು ಸೇರ್ಕೊಂಡು ಇಷ್ಟೊಂದು ದೌರ್ಜನ್ಯ, ಇಷ್ಟೊಂದು ದುರಾಡಳಿತ ಯಾವುದೇ ಕಾರಣಕ್ಕೂ ಇರಬಾರ್ದು. ಮುಂದಿನ ದಿನಗಳಲ್ಲಿ, ಇನ್ನು ಮುಂದಿನ ಬರೋ MLA ಚುನಾವಣೆಯಲ್ಲಿ ಈ ತಾಲೂಕಿನ ಜನ ತೀರ್ಮಾನ ಕೊಡ್ತಾರೆ, ತಕ್ಕ ಪಾಠ ಅಂತ 100% ಕಳಿಸೇ ಕಳಿಸ್ತಾರೆ. ಇವತ್ತು ರಾಜೀನಾಮೆ ಕೊಟ್ಟು ಒಂದು ಗ್ರಾಮ ಪಂಚಾಯತ್ ನಿಂತ್ಕೊಂಡು ಗೆದ್ಬಿಡ್ಲಿ ಈ ತಾಲೂಕಲ್ಲೇ ಅಪ್ಪ, ಒಂದೇ ಒಂದು ಗ್ರಾಮ ಪಂಚಾಯತಲ್ಲಿ. ಇನ್ನೂ ಮಾತಾಡೋದು ಇನ್ನೂ ತುಂಬ ಇದೆ, ಎಲ್ಲಂದ್ರೆ ಸಭೆ ಒಳಗೆ ವೇದಿಕೆ ಮೇಲೆ ಮಾತಾಡ್ತೀನಿ, ಇನ್ನೂ ಮಾತಾಡುವಂಥ ತುಂಬ ಇದೆ. ಇಲ್ಲಿನ ಶಾಸಕರು ಏನೇನು ಮಾಡಿದ್ದಾರೆ ಅಂದ್ಬಿಟ್ಟು ಎಲ್ಲದೂ ಒಂದು ಪಟ್ಟಿ ಇದೆ, ಅದನ್ನು ಮುಂದೆ ವೇದಿಕೆ ಮುಖಾಂತರ ಮಾತಾಡ್ತೀನಿ. ಈಗ ಮಾತಾಡೋಕೆ ಹೋಗಲ್ಲ. ಈಗ ನಾವೇನೋ ಒಂದು ಗೆದ್ದಿರೋದ್ರಿಂದ ಒಂದು ಶುಭ ಸೂಚನೆ ಹಾರೈಸ್ತಾ ಇದ್ದೀವಿ. ಇಲ್ಲಿಂದ ಈಗ ಕ್ಯಾಸಂದ್ರ ಮಠಕ್ಕೆ ಹೋಗಿ ಬುದ್ಧಿಯವರ ಆಶೀರ್ವಾದ ತಗೊಂಡು ಬರೋಂಥ, ಬುದ್ಧಿಯವರ ಆಶೀರ್ವಾದ ತಗೊಂಡ ತನಕ ನಾವೇನು ಮಾತಾಡ್ಬೋದು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಬುದ್ಧಿಯವರ ಆಶೀರ್ವಾದ ತಗೊಂಡು ಅಲ್ಲಿಂದ ಮಾರ್ಗದರ್ಶನ, ಬುದ್ಧಿಯವರು ಏನು ಹಿತವಚನ ಹೇಳ್ತಾರೆ ಅಲ್ಲಿಂದ ಈ ತಾಲೂಕಿನ ಚಿತ್ರಣ ಮುಂದುವರುತ್ತೆ.